Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ ಎಂಟು ಗಂಟೆ ಆಗಿದೆ. ಎಲ್ಲ ರಂಗೋಲಿ ಹಾಕಿ ಎಲ್ಲ ಆಯಿತು. ಈಗ ನೋಡಿ ಇದು ಮೇಲೆ ನಮ್ಮ ಟೆರೆಸ್ ಇದು ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ ನಮ್ಮ ಬಸಳೆ ಗಿಡ ನಿಮಗೆ ಸ್ವಲ್ಪ ತೋರಿಸ್ತೀನಿ ನಾನು. ಇಲ್ಲಿ ನಾನು ಬಸಳೆ ಗಿಡ ಹಚ್ಚಿದ್ದೀನಿ, ಇದು ಮೇಲೆ ಕಟ್ಟಿದ್ದೀನಿ ಬಳ್ಳಿ ಮೇಲೆ ಬರಲಿ ಅಂಥೇಳಿ. ಈಗ ನೋಡಿ ಕೆಳಗಡೆ ಇಳಿತಾ ಇದ್ದೀನಿ. ಹೀಗೆ ನಿಮಗೆ ತೋರಿಸೋಣ ಅಂತ ಬಂದೆ. ಈಗ ನೋಡಿ ನಮ್ಮ ಮನೆ ಹತ್ತಿರ ಇರೋ ಎಲ್ಲ ವಾತಾವರಣ ನೋಡಿ, ಎಲ್ಲ ಒಳಗಡೆ ಎಲ್ಲ ಕಸ ಎಲ್ಲ ಹೊಡೆದಿದ್ದೀನಿ ನಾನು. ಸಾಯಿಬಾಬನ ಫೋಟೋ ನೋಡಿ ದರ್ಶನ ಮಾಡ್ಕೊರಿ. ಇದು ನಮ್ಮ ಮಕ್ಕಳ ಫೋಟೋ ಇದು. ನೋಡಿ ಈ ಥರ ಇದೆ ನಮ್ಮ ಮನೆ. ಈಗ ನೋಡಿ ನಾನು ಚಹಾ ಮಾಡಬೇಕು. ಚಹಾ ಇಟ್ಕೊಂಡು ಆಮೇಲೆ ಸ್ವಲ್ಪ ವಾಕಿಂಗಿಗೆ ಹೋಗಿ ಬರಬೇಕು. ವಾಕಿಂಗಿಗೆ ಹೋಗಿ ಬಂದು ಆಮೇಲೆ ನಾಷ್ಟ ಮಾಡ್ಕೋತೀನಿ. ಆಮೇಲೆ ಇವತ್ತು ನಾನು ಫಾಲ್ ಸ್ಟಿಚ್ ಮಾಡಬೇಕು. ನಿನ್ನೆ ಮಾರ್ಕೆಟಿಗೆ ಹೋಗಿ ಬಂದು ಫಾಲ್ ಎಲ್ಲ ತೊಗೊಂಡು ಬಂದಿದ್ದೀನಿ, ಲೈನಿಂಗ್ ಫಾಲು ತೊಗೊಂಡು ಬಂದಿದ್ದೀನಿ. ಅದೆಲ್ಲ ರಾತ್ರಿಯೇ ನೀರಾಗ ನೀರಲ್ಲಿ ನೆನೆಸಿಟ್ಟು ಆಮೇಲೆ ಎಲ್ಲ ಒಣಗಿಸಿದ್ದೆ. ಈಗ ಅದನ್ನೆಲ್ಲ ತೆಗೆದು ಮಡಚಿ ಸ್ಟಿಚ್ ಮಾಡಬೇಕು ಫಾಲ್ ಇವತ್ತು. ಈಗ ನೋಡಿ ಚಹಾ ಪುಡಿ ಸಕ್ಕರೆ ಹಾಕೋತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ಫ್ರೆಂಡ್ಸ್, ದಯವಿಟ್ಟು ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋ ಮುಂದಕ್ಕೆ ಹೋಗುತ್ತೆ, ಆಮೇಲೆ ಎಲ್ಲರೂ ನೋಡ್ತಾರೆ. ಹೀಗೆ ನೀವು ಸಪೋರ್ಟ್ ಮಾಡಿ ಈ ಥರ. ಆಮೇಲೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನನಗೆ ಏನು ಮಾಡೋದಕ್ಕೂ ಆಗೋದಿಲ್ಲ ಯೂಟ್ಯೂಬಲ್ಲಿ. ಹಾಗೆ ಹಾಗಾಗಿ ನೀವು ನಮಗೆಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದರಿಂದ ನಾವು ಕೂಡ ಬೆಳಿಬೋದು, ನಮಗೂ ಒಂದು ಅನುಕೂಲ ಆಗುತ್ತೆ ಇದರಿಂದ, ನೀವು ಹೆಲ್ಪ್ ಮಾಡೋದ್ರಿಂದ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಹಾಗೆ ನೀವು ಯೂಟ್ಯೂಬ್ ಶುರು ಮಾಡಿ, ನೀವು ಇಂಟ್ರೆಸ್ಟ್ ಇದ್ದರೆ ಯೂಟ್ಯೂಬ್ ನೀವು ಶುರು ಮಾಡ್ಬೋದು. ಚೆನ್ನಾಗಿ ಒಳ್ಳೆ ಕಂಟೆಂಟ್ ಹಾಕ್ತಾ ಇದ್ದರೆ ಇದರಲ್ಲಿ ತುಂಬ ಒಳ್ಳೆಯದಾಗತ್ತೆ. ನಾನು ಈಗ ಶುರು ಮಾಡಿದ್ದೀನಿ ಧೈರ್ಯದಿಂದ, ಏನಾಗುತ್ತೋ ನೋಡಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದರೆ ಆಗುತ್ತೆ ಅಂತ ಭರವಸೆ ಇದೆ ನನಗೆ. ನೀವೆಲ್ಲ ಸಪೋರ್ಟ್ ಮಾಡಿ. ಏನೋ ಮಾಡಬೇಕು ಅಂತ ತುಂಬ ನನಗೆ ಇತ್ತು ಮನಸ್ಸಲ್ಲಿ, ಹೀಗಾಗಿ ನಾನು ಮಾಡಿದ್ದೀನಿ. ಅದಕ್ಕೆ ನೀವೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ದಿನ ಕೆಲಸದ ಏನು ಅಡುಗೆ ಮಾಡ್ತೀನಿ, ಸ್ಟಿಚಿಂಗ್ ಮಾಡೋದು ಎಲ್ಲ ಥರನೂ ನಾನು ನಿಮಗೆ ವಿಡಿಯೋ ಹಾಕ್ತೀನಿ. ಸ್ಟಿಚಿಂಗ್ ಬಗ್ಗೆ ಮತ್ತು ಒಳ್ಳೊಳ್ಳೆ ಟಿಪ್ಸ್ ಬಗ್ಗೆ ಈ ಥರ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ, ನೀವು ನೋಡ್ಕೊಳ್ಳಿ. ಈಗ ನೋಡಿ, ನಾನು ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ನಾಷ್ಟಕ್ಕೆ ಇದೆ ಇವತ್ತು ನಂದು. ಈ ವಾರದಲ್ಲಿ ಒಂದು ಎರಡು ಸಲ ನಾನು ರಾಗಿ ಗಂಜಿ ತೊಗೋತೀನಿ. ಹೀಗಾಗಿ ಒಂದು ನಾಲ್ಕು ಚಮಚದಷ್ಟು ರಾಗಿ ಹಿಟ್ಟನ್ನು ಇದರಲ್ಲಿ ಹಾಕಿದ್ದೀನಿ. ರಾಗಿ ಹಿಟ್ಟು ಅನ್ನೋದಕ್ಕಿಂತ ಇದರಲ್ಲಿ ಸುಮಾರು ಐಟಮ್ಗಳು ಹಾಕಿದ್ದೀನಿ ನಾನು. ಅನ್ನೋದು ರಾಗಿ ಗಂಜಿ ಅಂತ ಹೇಳಿ. ಇದು ಒಂಥರ ಆರೋಗ್ಯ ಪೌಡ್ರ್ ಇದು. ಇದು ತುಂಬಾ ಐಟಮ್ ಹಾಕಿದ್ದೀನಿ ನಾನು ಇದರಲ್ಲಿ. ಇದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ, ನೀವೆಲ್ಲ ನೋಡಿ. ನೀವು ಬೇಕಾದರೆ ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಉಪಯೋಗಿಸ್ಬೋದು. ಎಲ್ಲ ಡೀಟೇಲ್ಸ್ ಆಗಿ ವಿಡಿಯೋ ಹಾಕಿದ್ದೀನಿ, ನೀವು ನೋಡಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಮಾಡಿಕೊಂಡು ನೀವು ಕುಡಿಬಹುದು. ಇದನ್ನು ಎಲ್ಲರಿಗೂ ಸಣ್ಣ ಮಗುಲಿಂದ ಆರು ತಿಂಗಳ ಮಗುಲಿಂದ ನೀವು ವಯಸ್ಸಾಗುವವರೆಗೂ ಯಾರು ಬೇಕಾದರೂ ತೊಗೋಬೋದು ಈ ಪೌಡ್ರು. ಅಷ್ಟು ಚೆನ್ನಾಗಿದೆ ಇದು, ತುಂಬಾ ಶಕ್ತಿ ಕೊಡುತ್ತೆ, ತುಂಬಾ ಒಳ್ಳೆ ಪೌಡ್ರ್ ಇದು. ವೇಟ್ ಲಾಸ್ ಆಗುತ್ತೆ, ಆಮೇಲೆ ಬಿ ಪಿ ಶುಗರ್ ಎಲ್ಲ ನಾರ್ಮಲ್ ಆಗುತ್ತೆ. ಎಲ್ಲ ರೀತಿಯಿಂದಲೂ ಇದು ಒಳ್ಳೆಯದು, ಯಾರು ಬೇಕಾದರೂ ಕುಡಿಬಹುದು. ತುಂಬ ಇದ್ರ ಇದ್ರ ಬೆನಿಫಿಟ್ಸ್ ತುಂಬ ಇದೆ. ಹೀಗಾಗಿ ನೀವು ಮಾಡಿಕೊಂಡು ಮನೆಯಲ್ಲಿ ಕುಡೀರಿ, ತುಂಬ ಒಳ್ಳೆಯದು. ನಾನು ಹೀಗಾಗಿ ನಾನು ವಾರದಲ್ಲಿ ಒಂದು ಎರಡು ಸಲ ನಾನು ತೊಗೋತೀನಿ. ಡೈಲಿ ಏನು ತೊಗೊಳ್ಳಲ್ಲ ನಾನು, ವಾರದಲ್ಲಿ ಎರಡು ಸಲ ಅಷ್ಟೇ ತೊಗೋತೀನಿ. ನೀವು ಬೇಕಾದರೆ ಡೈಲಿ ತೊಗೋಬೋದು. ಡೈಲಿ ತೊಗೊಂಡ್ರಂತೂ ಇನ್ ಇನ್ನೂ ಒಳ್ಳೆಯದು. ಈಗ ನೋಡಿ, ಚಹಾ ಆಯಿತು.
ಈಗ ಇದು ಹೀಗೆ ತಿರುತ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರುಚಿಗೆ ತಕ್ಕಷ್ಟು. ಈಗ ನೋಡಿ, ನಾನು ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪನೇ ಉಪ್ಪು ಹಾಕ್ಕೋಬೇಕು, ನಂದು ಒಬ್ಬರದೇ ಅಲ್ಲ, ಅದಕ್ಕೆ ಸ್ವಲ್ಪನೇ ಉಪ್ಪು ಹಾಕ್ಕೋತಾ ಇದ್ದೀನಿ. ಆಮೇಲೆ ಈಗ ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ವಯಸ್ಸಾದವರಿಗೂ ತುಂಬ ಒಳ್ಳೆಯದಿದು. ಅವರಿಗೂ ಶಕ್ತಿ ಇರಲ್ಲ, ಮೊಣಕಾಲು ನೋವು, ನಡ ನೋವು ಅಂತಿರ್ತಾರೆ, ಅಂಥವ್ರಿಗಂತೂ ತುಂಬಾ ಒಳ್ಳೆಯದು ಇದು. ನೋಡಿ, ಈಗ ನಾನು ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಹಾಗೆ ತಿರುಗುತ್ತಾ ಇರಬೇಕು. ಹಾಗೆ ಬಿಟ್ಟರೆ ಅಲ್ಲೇ ಹತ್ಕೊಂಡ್ಬಿಡುತ್ತೆ, ಗಂಟು ಗಂಟಾಗುತ್ತೆ. ಹೀಗಾಗಿ ಅದು ಕುದಿ ಬರೆಯುವರ ಬರುವವರೆಗೂ ಹಾಗೆ ತಿರುಗುತ್ತಾ ಇರಬೇಕು. ಈಗ ನೋಡಿ, ಇದೇ ಥರ ತಿರುಗುತ್ತಾ ಇರಬೇಕು. ಸಣ್ಣ ಮಗುವಿಗಂತೂ ಇದು ಒಂದು ಪೌಡ್ರ್ ಹಾಕಿದರೆ ಸಾಕು, ಮತ್ತು ಬೇರೆ ಏನೂ ಬೇಡ. ಅಷ್ಟು ಒಳ್ಳೆ ಪೌಡ್ರ್ ಇದು, ಆರೋಗ್ಯ ಪೌಡ್ರು. ನಮ್ಮ ಮಕ್ಕಳಿಗೆಲ್ಲ ನಾನು ಇದೇ ಥರ ಮಾಡಿ ಹಾಕಿದ್ದೆ. ಈಗ ನಮ್ಮ ಮೊಮ್ಮಗಳಿಗೂ ಸಹ ಇದೇ ಥರ ಮಾಡು ಮಾಡಿದ್ದೀವಿ ನಾವು. ಮೂರು ಜನ ಮೊಮ್ಮಕ್ಕಳು ನನಗೆ. ನಾನು ಇದು ಅವರಿಗೆಲ್ಲ ಇದೇ ಥರ ಪೌಡ್ರನ್ನು ಮಾಡಿ ಅವರಿಗೂ ಇದೇ ಥರ ಹಾಕಿದ್ದೆ. ನೀವು ಬೇಕಾದರೆ ನಿಮ್ಮ ಮನೆಯಲ್ಲಿ ಸಣ್ಣ ಮಗು ಇದ್ದರೆ ಅವರಿಗೂ ಕೂಡ ಇಂಥ ಪೌಡ್ರ್ಗಳನ್ನು ಮಾಡಿ ಹಾಕಿ. ನೀವು ಬೇರೆ ಏನು ಹಾಕೋದು ಬೇಡ, ಇದು ಒಂದಿದ್ದರೆ ಸಾಕು. ತುಂಬ ಪೌಷ್ಟಿಕವಾದ ಪೌಡ್ರ್ ಇದು. ಎಲ್ಲ ಪೌಷ್ಟಿಕಾಂಶವೂ ಸಿಗುತ್ತೆ ಇದರಲ್ಲಿ. ಈಗ ನೋಡಿ, ಚಹಾ ಆಯಿತು. ಹಾಗೆ ರಾಗಿ ಗಂಜಿನೂ ಆಗುತ್ತೆ. ಅದನ್ನು ಮಾಡಿಬಿಟ್ಟು ಸ್ವಲ್ಪ ಚಹಾ ಕುಡಿದು ಆಮೇಲೆ ಸ್ವಲ್ಪ ವಾಕಿಂಗಿಗೆ ಹೋಗಿ ಬರ್ತೀನಿ. ಅಷ್ಟರಲ್ಲಿ ಇದು ರಾಗಿ ಗಂಜಿ ಆರುತ್ತೆ. ಆರಿದ ಮೇಲೆ ಕುಡಿಯೋದಕ್ಕೆ ಸರಿಯಾಗುತ್ತೆ. ಈಗ ನೋಡಿ, ಕುದಿ ಬರ್ತಾ ಇದೆ. ಹೀಗೆ ನೀವು ಮಾಡಿ ಕುಡಿಯೋದ್ರಿಂದ ನಿಮಗೆ ಏನು ಏನೇ ಸಮಸ್ಯೆ ಇದ್ದರೂ ಇದರಿಂದ ಕಡಿಮೆ ಆಗುತ್ತೆ. ಮೊಣಕಾಲು ನೋವಾಗಲಿ, ಸುಸ್ತಾಗಲಿ, ಇದು ರಕ್ತ ಕಡಿಮೆ ಇರೋದಾಗಲಿ, ಪ್ರತಿಯೊಂದು ಸಮಸ್ಯೆಗೂ ಇದು ತುಂಬಾ ಒಳ್ಳೆಯದು. ಎಲ್ಲರೂ ಕುಡಿಬೋದು, ಯಾರು ಬೇಕಾದರೂ ಕುಡಿಬೋದು, ತುಂಬಾ ಒಳ್ಳೆಯದು.
ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗಿ ಔಷಧಿ ತೊಗೊಳ್ಳೋದಕ್ಕಿಂತ ಅದರಿಂದ ಸೈಡ್ ಎಫೆಕ್ಟೇ ಜಾಸ್ತಿ. ಇಂಥದ್ದೆಲ್ಲ ಮಾಡಿ ಕುಡಿದ್ರೆ ತುಂಬ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮತ್ತು ನಮ್ಮ ದುಡ್ಡೂ ಉಳಿತಾಯ ಆಗುತ್ತೆ. ಒಂದು ಸಲ ಹಾಸ್ಪಿಟ್ಲಿಗೆ ಹೋದರೆ ಎಷ್ಟೊಂದು ದುಡ್ಡು ಖರ್ಚು ಮಾಡಬೇಕು. ಅದರ ಬದಲು ಮನೆಯಲ್ಲೇ ಇಂಥದ್ದೆಲ್ಲ ಮಾಡಿಕೊಂಡು ಮನೆಯಲ್ಲಿ ಕುಡಿದ್ರೆ ಇದು ಆರೋಗ್ಯನೂ ಚೆನ್ನಾಗಿರುತ್ತೆ, ದುಡ್ಡು ಉಳಿತಾಯ ಆಗುತ್ತೆ. ಆಮೇಲೆ ಸೈಡ್ ಇಫೆಕ್ಟನ್ನು ಯಾವುದೂ ಆಗೋದಿಲ್ಲ. ತುಂಬಾ ಒಳ್ಳೆಯದು ಇದು. ಈ ಥರ ನೀವು ಮಾಡಿ ಕುಡೀರಿ ಮನೇಲಿ. ಹೆಣ್ಮಕ್ಳಿಗಂತೂ ಈಗ ವೀಕ್ನೆಸ್ಸು ತುಂಬ ಜಾಸ್ತಿ ಆಗ್ತಾಯಿದೆ. ಇದು ಇಂಥದ್ದೆಲ್ಲ ಕುಡಿದ್ರೆ ತುಂಬ ಶಕ್ತಿ ಬರುತ್ತೆ. ನೀವು ಮಾಡಿ ಒಂದು ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ ಇದರ ಶಕ್ತಿ ಎಂಥದ್ದಂತ ನಿಮಗೆ ಅರ್ಥ ಆಗುತ್ತೆ. ಮಾಡಿ ಕುಡೀರಿ. ನೋಡಿ, ಈಗ ಕುದಿ ಬರ್ತಾ ಇದೆ. ಈ ಥರ ಕುದಿ ಬಂದ ಮೇಲೆ ಇದು ಸ್ವಲ್ಪ ದಪ್ಪಾಗಿ ಬರುತ್ತೆ. ದಪ್ಪಾಗಿ ಬಂದ ಕೂಡಲೇ ನೀವು ಅದು ಗ್ಯಾಸನ್ನು ಆಫ್ ಮಾಡಿಕೊಂಡು ಆರಾಮಾಗಿ ತಣ್ಣಗಾದ ಮೇಲೆ ಗ್ಲಾಸಿಗೆ ಹಾಕ್ಕೊಂಡು ಆರಾಮಾಗಿ ಕುಡಿಬಹುದು. ಈಗ ಆಯಿತು ನೋಡಿ, ಇದು ದಪ್ಪಾಗಿ ಬಂದಿದೆ. ಇದು ಆರಿದ ಮೇಲೆ ಇನ್ನೂ ದಪ್ಪ ಆಗುತ್ತೆ. ಈಗ ಬಿಸಿ ಇದ್ದಾಗ ಅಷ್ಟು ದಪ್ಪ ಇರಲ್ಲ, ಆರಿದ ಮೇಲೆ ಇನ್ನೂ ಸ್ವಲ್ಪ ದಪ್ಪ ಆಗುತ್ತೆ. ಇದು ನೋಡಿ, ಇದು ಮ ಸಣ್ಣ ಮಕ್ಕಳಿಗೆ, ಹುಟ್ಟಿದ ಮಕ್ಕಳಿಗಾದರೆ ಅವ್ರಿಗೆ ಸ್ವಲ್ಪ ಹಾಲೆಲ್ಲ ಹಾಕ್ಕೊಂಡು ಕುಡಿಸಬೇಕು. ಸ್ವಲ್ಪ ತೆಳ್ಳಗೆ ಮಾಡಿ ಹಾಲು ಹಾಕಿ ಕುಡಿಸಿದ್ರೆ ನೀವು ಬಾಟ್ಲಿಯಲ್ಲೇ ಹಾಕಿ ಕುಡಿಸ್ಬೋದು. ಆಮೇಲೆ ನೀವು ಚಮಚಲ್ಲಿ ತಿನ್ನಿಸ್ಬೇಕಂದ್ರೆ ನೀವು ಸ್ವಲ್ಪ ದಪ್ಪ ಮಾಡಿಕೊಂಡು ಚಮಚಲ್ಲಿ ತಿನ್ನಿಸೋ ಹಾಗೆ ಮಾಡಬೇಕು. ನೋಡಿ, ಈಗ ಆಗ್ತಾ ಬಂತು ಎಲ್ಲ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಸ್ವಲ್ಪ ವಾಕಿಂಗಿಗೆಲ್ಲ ಹೋಗಿ ಬರ್ತೀನಿ. ಅಷ್ಟರೊಳಗೆ ಇದು ತಣ್ಣಗಾಗತ್ತೆ. ಆಯಿತು ನೋಡಿ ಇದು. ನನ್ನ ವಿಡಿಯೋ ಹೇಗೆ ಬರ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಈಗ ನೋಡಿ ಆಯಿತು ಇದು. ಗ್ಯಾಸ್ ಆಫ್ ಮಾಡಿಕೊಂಡು ಮುಚ್ಚಿಡ್ತೀನಿ ನಾನೀಗ. ಮತ್ತೆ ಸಿಗ್ತೀನಿ ನಿಮಗೆ. ಈ ವಾಕಿಂಗ್ ಹೋಗಿ ಬರ್ತೇನೆ ನಾನು, ಬಂದು ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಈಗ ನೋಡಿ ನಾನು ವಾಕಿಂಗಿಗೆ ಹೋಗಿ ಬಂದೆ. ಈಗ ನೋಡಿ ಫಾಲ್ ಎಲ್ಲ ರಾತ್ರಿ ನೆನೆಸಿ ಒಣಗಿಸಿದ್ದೆ, ಈಗ ತೊಗೊಂಬಂದಿದ್ದೀನಿ ನೋಡಿ. ಎಲ್ಲ ಈಗ ಮಡಚಬೇಕು. ಮಡಚ್ಕೊಂಡು ನಾನು ಫಾಲ್ ಸ್ಟಿಚ್ ಮಾಡಬೇಕು. ನೋಡಿ ಈ ಥರ ಮಾಡಿ ನಾನು ಎಲ್ಲ ಸ್ಮೂತಾಗಿ ಮಾಡಿಕೊಂಡು ಆಮೇಲೆ ಹಾಗೆ ಸುತ್ತಿಡ್ತೀನಿ ನಾನು. ಸುತ್ತಿಟ್ಟರೆ ಸೇಮ್ ಇಸ್ತ್ರಿ ಮಾಡಿದ ಹಾಗೆ ಆಗುತ್ತೆ, ಮತ್ತು ಇಸ್ತ್ರಿ ಮಾಡುವ ಅವಶ್ಯಕತೆ ಇರಲ್ಲ. ಈ ಥರ ನಾನು ಸುತ್ತಿಡ್ತೀನಿ, ಮತ್ತು ಇಸ್ತ್ರಿ ಮಾಡಬೇಕಂತಿಲ್ಲ, ಅಷ್ಟು ನೀಟಾಗಿ ಬರುತ್ತೆ ಅದು. ಹೀಗಾಗಿ ನಾನು ಹೀಗೆ ಸುತ್ತಿಡ್ತಾ ಇಡ್ತೀನಿ ಸುಮ್ಮನೆ. ಮತ್ತು ಇಸ್ತ್ರಿ ಮಾಡಿದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂಥೇಳಿ ಈ ಥರ ಮಾಡಿಡ್ತೀನಿ. ಸೇಮ್ ಇಸ್ತ್ರಿ ಮಾಡಿದ ಹಾಗೆ ಬರುತ್ತೆ ಇದು ಈ ಥರ ಮಾ ಸುತ್ತಿಡೋದ್ರಿಂದ. ಸೀರೆ ಎಲ್ಲ ಇದೆ ನೋಡಿ, ಇದೆಲ್ಲನೂ ಈಗ ಪಿಕೋ ಫಾಲ್ ಮಾಡಿ ಇಡಬೇಕು. ಪಿಕೋ ಫಾಲ್ ಎಲ್ಲ ಮಾಡಿ ಆಮೇಲೆ ಮತ್ತೆ ಹೆಮ್ಮಿಂಗ್ ಮಾಡಬೇಕು, ಎಲ್ಲ ಮುಗಿಸ್ಬೇಕು ಇವತ್ತು. ಏಳು ಏನೋ ಎಂಟು ಸೀರೆ ಇದೆ, ಅದೆಲ್ಲನೂ ಇವತ್ತು ಮುಗಿಸ್ಬೇಕು. ಮುಗಿಸು ಮತ್ತೆ ಬ್ಲೌಸ್ ಸ್ಟಿಚ್ ಮಾಡಬೇಕು. ತುಂಬ ಕೆಲಸ ಆಗುತ್ತೆ, ಬೆಳಗ್ಗಿಂದ ಸಂಜೆ ಮಟನೂ ಕೆಲಸ ಆಗುತ್ತೆ. ಮತ್ತು ಮಾಡಲೇಬೇಕು, ನಾವು ಮಾಡ್ತೀವಿ ಅಂತ ಒಮ್ಮೆ ಶುರು ಮಾಡಿದ ಮೇಲೆ ಇದೆಲ್ಲ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಬೇಜಾರಾದರೂ ಮಾಡಬೇಕು, ಏನಾದರೂ ಮಾಡಲೇಬೇಕು. ಅವ್ರಿಗೆ ಕಸ್ಟಮರ ಟೈಮಿಗೆ ನಾವು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ ಮತ್ತೆ ಬರಲ್ಲ ಅವರು, ಕಸ್ಟಮರು ಬೇರೆ ಕಡೆ ಹೋಗ್ತಾರೆ. ಹೀಗಾಗಿ ನಾನು ಅವರು ಹೇಳಿದ ಟೈಮಿಗೆ ಕರೆಕ್ಟಾಗಿ ನಾವು ಬೆಟ್ ಬಟ್ಟೆನ ನಾನು ಕೊಡ್ತೀನಿ ಅವರಿಗೆ ಕರೆಕ್ಟ್ ಟೈಮಿಗೆ. ಹೀಗಾಗಿ ನನ್ನ ಹತ್ರ ಅವರು ಬರ್ತಾರೆ, ಕರೆಕ್ಟ್ ಟೈಮಿಗೆ ಕೊಡ್ತಾರಂತ, ಇವರು ಹೇಳಿದ ಟೈಮಿಗೆ ಕೊಡ್ತಾರೆ ಅಂಥೇಳಿ ಕಸ್ಟಮರು ಬರ್ತಾರವರು. ಹೀಗಾಗಿ ನಾನು ಅವರಿಗೆ ಯಾವಾಗಲೂ ಹೇಳಿದ ಟೈಮಿಗೆ ಕೊಡ್ತೀನಿ. ಈಗ ನೋಡಿ ಎಲ್ಲ ಸ್ಟಿಚ್ ಮಾಡಬೇಕು. ಇದನ್ನು ಸ್ಟಿಚ್ ಮಾಡಿಕೊಂಡು ಎಲ್ಲ ಇವತ್ತು ರೆಡಿ ಇಟ್ಟು ಆಮೇಲೆ ಬ್ಲೌಸ್ ಇದೆ ಅರ್ಜೆಂಟು, ಅದು ಇವತ್ತು ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು.
ಇದೇ ರೀತಿ ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ನಿಮಗೆ ಭೇಟಿಯಾಗ್ತೀನಿ. ನೋಡಿ, ಇದು ನನ್ನ ಮಷೀನು. ಇಲ್ಲೇ ನಾನು ಎಲ್ಲ ಸ್ಟಿಚ್ ಎಲ್ಲ ಮಾಡೋದು. ಚಿಕ್ಕದಾಗಿದೆ ಇದು ರೂಮು, ಏನು ಭಾಳ ದೊಡ್ಡದಿಲ್ಲ, ಸಣ್ಣದಾಗಿದೆ ರೂಮು. ನಮ್ಮ ಮನೆಯೂ ಜಾಸ್ತಿ ದೊಡ್ಡದಿಲ್ಲ. ಮತ್ತೆ ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದೊಂದಿಗೆ.